ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದ ಆವರಣದಲ್ಲಿ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ 22 ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರೂ ಆದ MTB ನಾಗರಾಜ್ರವರು ವಿತರಣೆಯನ್ನ ಮಾಡಿದರು. 22 ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದ ಬಳಿಕ ಮಾಜಿ ಸಚಿವ MTB ನಾಗರಾಜ್ರವರು ಮಾತನಾಡಿ, ಸರ್ಕಾರ ವಿಧಾನ ಪರಿಷತ್ ಸದಸ್ಯರಿಗೆ ಪ್ರತಿ ವರ್ಷ ನೀಡುವ 2 ಕೋಟಿ ಅನುದಾನದಲ್ಲಿ ಶೇಕಡ 5ರಿಂದ 10ರಷ್ಟು ಅನುದಾನವನ್ನು ಬಳಕೆ ಮಾಡಿಕೊಂಡು ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ನೀಡಲು ಅವಕಾಶವಿದೆ. ಅದರಂತೆ ಇಂದು 22 ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ 2004ರಿಂದ ಇದುವರೆಗೂ ನನ್ನ ಅಧಿಕಾರಾವಧಿಯಲ್ಲಿ ಒಟ್ಟು 105 ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಗಿದೆ. ಇನ್ನೂ 7 ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ನೀಡಲು ನಮ್ಮಲ್ಲಿ ಅನುದಾನ ಇದ್ದು, ಅರ್ಹ ಫಲಾನುಭವಿಗಳನ್ನು ಗುರುತಿಸುವಂತೆ ನಗರಸಭೆ ಅಧ್ಯಕ್ಷರಿಗೆ ಸೂಚನೆಯನ್ನು ನೀಡಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ MTB ನಾಗರಾಜ್ರವರು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷೆ ಆಶಾ ರಾಜಶೇಖರ್, ಉಪಾಧ್ಯಕ್ಷ CPN Naveen, ನಗರಸಭೆಯ ಸದಸ್ಯರಾದ Kavitha Gangaraju, Somashekar, Shobha Shivanand, DK Nagaraj, Venkatesh, town bank ಅಧ್ಯಕ್ಷರಾದ ನಾಗರಾಜ್, ಉಪಾಧ್ಯಕ್ಷರಾದ ನಾಗರಾಜ್, ಟೌನ್ ಬ್ಯಾಂಕ್ ನಿರ್ದೇಶಕರಾದ ಜೀನತ್ ಉನ್ನಿಸಾ, ರಾಜಶೇಖರ್, ಹಿರಿಯ ಮುಖಂಡರಾದ ಕೆಂಪಣ್ಣ, ನೆಲವಾಗಿಲು ಯುವಶಕ್ತಿ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಇದೇ ಸಂದರ್ಭದಲ್ಲಿ ಹಾಜರಿದ್ದು, ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಇವತ್ತು ವಿಧಾನ ಪರಿಷತ್ ಸದಸ್ಯರ ಅನುದಾನದ ಅಡಿಯಲ್ಲಿ ನಮಗೆ ಪ್ರತಿ ವರ್ಷ ಸರ್ಕಾರ ಕೊಡ್ತಕ್ಕಂಥ 2 ಕೋಟಿ ಅನುದಾನದಲ್ಲಿ ಇವ್ರಿಗೆ 5%, 10% ರಿಸರ್ವೇಷನ್ ಅಂತ ಇಟ್ಟಿರ್ತಾರೆ. ಅದು ಇಂತಹ ಸಮಾಜದಲ್ಲಿರ್ತಕ್ಕಂಥ ಅಂಗವಿಕಲರಿಗೆ, ವಿಕಲಚೇತನರಿಗೆ ತ್ರೀ ವೀಲರ್ ಗಾಡಿ ಕೊಡಬೇಕು, 3 ಚಕ್ರದ ಗಾಡಿ ಅವ್ರಿಗೆ ಕೊಡಬೇಕು ಅಂಥೇಳಿ ಇದು ಭಾಳ ಹಿಂದಿನಿಂದಲೂ ಕೂಡ ಎಲ್ಲ ಸರ್ಕಾರಗಳ ಸುತ್ತೋಲೆ ಇದೆ. ನಾನಿಂದ 2004ರಿಂದ ಇದುವರೆಗೂ ನಮ್ಮ ಅವಧಿನಲ್ಲಿ ಇವತ್ತು ಕೊಡ್ತಕ್ಕಂಥ 22 ಸೇರಿ 105 ವಿತರಣೆ ಮಾಡಿದ್ದೀವಿ. 105 3 ಚಕ್ರದ ತ್ರಿಚಕ್ರ ವಾಹನಗಳನ್ನು ನಾವು ವಿತರಣೆ ಮಾಡಿದ್ದೀವಿ. ಇದರ ಬೆಲೆ 95,000 ರೂಪಾಯಿ. ಇವತ್ತು 22 ಜನ ವಿಕಲಚೇತನರಿಗೆ ಈಗಾಗಲೇ ವಿತರಣೆ ಮಾಡಿ ಅವ್ರಿಗೆ ಬೀಗದ ಕೈಯನ್ನು ಕೂಡ ಅವರ ವಶಕ್ಕೆ ನಾವು ಕೊಟ್ಟಿದ್ದೇವೆ. ಇದು ನಮ್ಮ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಕೊಡ್ತಕ್ಕಂಥ ಗ್ರ್ಯಾಂಟ್. ಇನ್ನೂ ಕೂಡ ನಾವೀಗ 8-7 ಜನಕ್ಕೆ ಕೊಡ್ಬೋದು, ನಮ್ಮ ಹತ್ರ ಹಣ ಇದೆ. ಅದಕ್ಕೆ ನಮಗೀಗ ಫಲಾನುಭವಿಗಳು ಆಯ್ಕೆ ಆಗಬೇಕು. ಅದಕ್ಕೆ ನಾನು ಈಗಾಗಲೇ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು, ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಹೇಳಿದ್ದೇನೆ, ನಿಮ್ಮ ನಿಮ್ಮ ವಾರ್ಡಲ್ಲಿ ಯಾರಾದರೂ ಇದ್ದರೆ ಈಗ 2 ರೆಡಿ ಇದೆ, ಎರಡು ಯಾರಾದರೂ ಕೊಡಿ, ಅವರಿಬ್ಬರಿಗೆ ವಿತರಣೆ ಮಾಡೋಣ ಅಂತೇಳಿ. ಅಂದರೆ ಡ್ರೈವಿಂಗ್ ಲೈಸೆನ್ಸು ಕಡ್ಡಾಯವಾಗಿರಬೇಕು. ಈಗ ವಿಕಲಚೇತನರು ಅಂತೇಳಿ ಡಾಕ್ಟ್ರು 75%ಗೆ ಸರ್ಟಿಫೈಡ್ ಮಾಡಿ ಬರ್ಕೊಡ್ಬೇಕು ಅಷ್ಟೇ ತಾನೇಪ್ಪ. ಇವೆರಡೂ ಇದ್ದರೆ, ಅಂಥವ್ರು ಇದ್ದರೆ ಈಗಲೂ ಕೂಡ ನಮ್ಮ ಹತ್ರ 7 ಜನ ಕೊಡೋವಂಥ ಅವಕಾಶಗಳಿದೆ. ಅದು ಕೂಡ ನಾನು ವಿತರಣೆ ಮಾಡ್ತೀವಿ. ಇವತ್ತು ಏನು ಸಮಾಜದಲ್ಲಿ ಇಂತಹ ಹುಟ್ಟುತ್ತಾ ಅಂಗವಿಕಲತೆ ಇರ್ಬೋದು, ಮತ್ತು ಇನ್ನೇನೋ ಬೇರೆ ಬೇರೆ ಕಾರಣಗಳಿಂದ ಆಕ್ಸಿಡೆಂಟ್ ಆಗಿ ಅಂಗವಿಕಲತೆ ಇರ್ಬೋದು, ಇಂಥ ವಿಕಲಚೇತನರಿಗೆ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಂಥವ್ರು ಇರ್ಬೋದು ಅಥವಾ ಮಧ್ಯಮ ವರ್ಗದವರು ಅಂತಿದ್ದರು, ಯಾವುದೇ ಸಮುದಾಯಗಳಾಗಿದ್ದರೂ ಕೂಡ ಅವ್ರಿಗೆ ಕೊಡ್ತಕ್ಕಂಥ ಒಂದು ಸರ್ಕಾರದ ಸುತ್ತೋಲೆ ಇದೆ. ಅದರಂತೆ ಇವತ್ತು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರುಗಳು, ಮುಖಂಡರುಗಳು, ನಾವೆಲ್ಲರೂ ಸೇರಿ ಇವತ್ತು ಇವರಿಗೆ 22 ವಿಕಲಚೇತನರಿಗೆ ಇದನ್ನು ವಿತರಣೆ ಮಾಡಿದ್ದೇವೆ.